ಇವತ್ತೆರಡು ಬ್ಯೂಟಿಫುಲ್ ಅಪ್ಡೇಟ್ಸ್ ಇದೆ. ಒಂದು ಯುವ ರಾಜ್ಕುಮಾರ್ ಎಕ್ಕ ಸಿನಿಮಾ ಬಗ್ಗೆ, ಮತ್ತೊಂದು ಸಂಚಿತ್ ಅವರ ಮ್ಯಾಂಗೋ ಪಚ್ಚ ಸಿನಿಮಾ ಬಗ್ಗೆ. ಎಸ್, ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಬೆಲ್ ಐಕಾನ್ನ ಆನ್ ಮಾಡಿ ಇಟ್ಕೊಳ್ಳಿ. ಟೀಸರ್ನಲ್ಲಿ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದ ಜೂನಿಯರ್ ಕಿಚ್ಚ ಸಂಚಿತ್ ಅವರ ಮೊದಲ ಸಿನಿಮಾ ಮ್ಯಾಂಗೋ ಪಚ್ಚ ಸಖತ್ ಸ್ಪೀಡ್ನಲ್ಲಿ ಶೂಟಿಂಗ್ ಆಗ್ತಿದೆ. ಮೈಸೂರಿನಲ್ಲಿ ಸತತ ಹದಿನೈದು ದಿನಗಳ ಕಾಲ ಶೂಟಿಂಗ್ ಮಾಡಿ ಮೊದಲ ಶೆಡ್ಯೂಲ್ ಕಂಪ್ಲೀಟ್ ಮಾಡಿದ್ದಾರೆ. ಸದ್ಯದಲ್ಲೇ ಎರಡನೇ ಶೆಡ್ಯೂಲ್ ಬೆಂಗಳೂರಿನಲ್ಲಿ ಶುರುವಾಗುತ್ತೆ. ಅಷ್ಟೇ ಅಲ್ಲ, ವಿಶೇಷ ಅಂದ್ರೆ ಈ ಸಿನಿಮಾದಲ್ಲಿ ಕನಸಿನ ರಾಣಿ ಮಾಲಾಶ್ರೀ ಅವರು ಕೂಡ ಒಂದು ಪ್ರಾಮಿನೆಂಟ್ ರೋಲ್ ಮಾಡಲಿದ್ದಾರೆ ಅಂತ ಸುದ್ದಿ ಇದೆ. ಯುವ ರಾಜ್ಕುಮಾರ್ ಡ್ಯಾನ್ಸ್ ನಂಬರ್ ಲೋಡಿಂಗ್ ಆಗ್ತಿದೆ. ಪವರ್ ಸ್ಟಾರ್ ಮೇನಿಯಾ ಯುವ ಜೊತೆಗೆ ಕಂಟಿನ್ಯೂ ಆಗ್ತಿದೆ. ಎಕ್ಕ ಸಿನಿಮಾದಲ್ಲಿ ಒಂದು ಪವರ್ಫುಲ್ ಡ್ಯಾನ್ಸ್ ನ ಎಕ್ಸ್ಪೆಕ್ಟ್ ಮಾಡಬಹುದು. ಸಿಕ್ಕಾಪಟ್ಟೆ ಹಾರ್ಡ್ ಆಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಯುವ ರಾಜ್ಕುಮಾರ್. ಈ ಸಿನಿಮಾದಲ್ಲಿ ಯುವಗೆ ಸಂಪದ ಮತ್ತೆ ಸಂಜನಾ ಆನಂದ್ ಇಬ್ಬರು ಹೀರೋಯಿನ್ಸ್ ಇರ್ತಾರೆ. ಗ್ಯಾಂಗ್ಸ್ಟರ್ ನ ಪ್ರೇಮ ಕಹಾನಿ ಇನ್ನು ಸ್ವಲ್ಪ ದಿನದಲ್ಲೇ ನೋಡಬಹುದು. ಎಕ್ಕ ಆಡಿಯೋ ರೈಟ್ಸ್ ನ ಆನಂದ್ ಆಡಿಯೋ ತಗೊಂಡಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಸಾಂಗ್ಸ್ ಕೂಡ ರಿಲೀಸ್ ಆಗಲಿದೆ. ರೋಹಿತ್ ಪದಕಿ ಉತ್ತರಾಖಂಡ ಬದಿಗಿಟ್ಟು ಎಕ್ಕ ಸಿನಿಮಾ ಕಡೆ ಫೋಕಸ್ ಮಾಡ್ತಿದ್ದಾರೆ. ಹಾಗಾಗಿ ಒಂದು ಪವರ್ ಪ್ಯಾಕ್ಡ್ ಸಿನಿಮಾ ರೆಡಿ ಆಗ್ತಿದೆ ಅಂತಾನೆ ಹೇಳ್ಬಹುದು.